ನಮಸ್ಕಾರ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ಒಂದು ಸಿಹಿ ಸುದ್ದಿ ತಂದಿದ್ದೇವೆ. ದಯವಿಟ್ಟು ಎಲ್ಲ ಸೌಜನ್ಯ ಹೋರಾಟಗಾರರಿಗೆ ದೊಡ್ಡ ಗುಡ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲಿದ್ದ ಗಡಿಪಾರು ರದ್ದಾಗಿದೆ. ಅದರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದಾರೆ ನಮ್ಮ ಗಿರೀಶ್ ಅಣ್ಣನು. ದಯವಿಟ್ಟು ನೋಡಿ ಈ ವಿಡಿಯೋನ. ನಮಸ್ಕಾರ. ಜಸ್ಟಿಸ್ ಫಾರ್ ಸೌಜನ್ಯ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಲೇಟ್ ಅಷ್ಟೇ. ನಮಸ್ಕಾರ.
ನಡೀತಿದೆ ನಿಜ. ಆದ್ರೆ ಯಾಕೆ ಯಾವೊಂದು ಪ್ರೂವ್ ಮಾಡ್ಲಿಕ್ಕೆ ಆಗ್ಲಿಲ್ಲ? ಯಾವೊಂದರಲ್ಲೂ ಇಂಥವರೇ ಅಂತೇಳಿ ಹೆಸರು ಹೊರಗೆ ಬರಲಿಲ್ಲ? ತಾವೇನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಎಲ್ಲಿಯೂ ಕೂಡ ಸಾಕ್ಷಿಗಳು ಇದ್ರಲ್ಲ, ಮಾತಾಡಿದ್ರೆ ನಾಲಿಗೆನೆ ಕತ್ತರಿಸಿ ಬಿಡ್ತಾರೆ, ನೋಡಿದ್ರೆ ಕಣ್ಣೇ ಕಿತ್ತು ಬಿಡ್ತಾರೆ. ಆ? ಯಾವ ಯಾವ ಅಲ್ಲಿ ಯಾವ ಯಾವ ಪ್ರಕರಣಗಳಲ್ಲಿ ಅವ್ರದ್ದು ಹೆಸರು ಕೇಳ್ತದೆ, ಅಲ್ಲಿ ಎಲ್ಲ ಸಾಕ್ಷ್ಯಗಳು ನಾಶ ಆಗಿದೆ. ಸೌಜನ್ಯದಲ್ಲಿ ಏಳರಿಂದ ಎಂಟು ಕೇಸ್ ನಾಶ, ಐ ವಿಟ್ನೆಸ್ಗಳು ನಾಶ ಮಾಡಿದ್ದಾರೆ. ಅದರಲ್ಲಿ ಚಾರ್ಜ್ ಶೀಟ್ ಒಳಗಡೆ ಇರುವಂತವರೇ ಮೂರ್ನಾಲ್ಕು ಜನ ಏನೋ ಹೊರಗಡೆಯಿಂದ ಇನ್ನು ನಾವು ಹೇಳಲಿಕ್ಕೆ ಹೇಳ್ತೇವೆ ಅಂತ ಹೇಳಿದವರನ್ನು ಕೂಡ ಮುಗಿಸಿ ಆಗಿದೆ. ಎಲ್ಲಪ್ಪ ಸ್ಲೋ ಪಾಯ್ಸನ್. ಹ್ಮ್.
ಸೌಜನ್ಯ ನ್ಯಾಯಪರ ಹೋರಾಟದ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಆ, ಗಡಿಪಾರು ಮಾಡಬೇಕು ಅಂತ ಹೇಳಿ ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಎ ಸಿ ಅವರು ಮತ್ತು ಡಿವೈಎಸ್ಪಿ ಬಂಟ್ವಾಳ ಅವರು ಕೊಟ್ಟಂತಹ ವರದಿ ಮೇರೆಗೆ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ಹೇಳಿ ಏನೋ ಒಂದು ಪುತ್ತೂರಿನ ಎ ಸಿ, ಮಾನ್ಯ ಎ ಸಿ ಅವರು ಆದೇಶ ಮಾಡಿದ್ರು. ಆ ಆದೇಶವನ್ನ ಇವತ್ತು ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯ ಅದನ್ನ ಸೆಟ್ ಅಸೈಡ್ ಮಾಡಿದೆ, ಅಂದ್ರೆ ಅದನ್ನ ರದ್ದುಪಡಿಸಿದೆ. ಹಿಂಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಆ, ಗಡಿಪಾರು ಮಾಡಬಾರದು ಅಂತ ಹೇಳಿ ಸ್ಪಷ್ಟವಾಗಿ ಮಾನ್ಯ ಹೈಕೋರ್ಟ್ ಹೇಳಿದೆ. ವಾದವನ್ನು ಮಂಡಿಸಿದಂತಹ ಎಲ್ಲ ಹಿರಿಯ ನ್ಯಾಯವಾದಿಗಳು, ಆ, ಶ್ರೀಯುತ ಎಂ ಆರ್ ಬಾಲಕೃಷ್ಣರವರು, ಆ, ಎಲ್ರಿಗೂ ಕೂಡ ಆ, ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಆನಂತರ ನಮ್ಮ ಮೋಹಿತ್ ಅವರಿಗೂ, ನಮ್ಮ ನಿರಂತರವಾಗಿ ನಮ್ಮ ಸೌಜನ್ಯ ಹೋರಾಟದಲ್ಲಿ ನಮಗೆ ಯಾವತ್ತಿಗೂ ಕೂಡ ಕಾನೂನಿನ ಸಲಹೆ ಸೂಚನೆಗಳನ್ನು ಕೊಡ್ತಾ ಬಂದಂತಹ ಮೋಹಿತ್ ಅವರಿಗೆ ಮತ್ತು ಎಲ್ಲ ಆ, ನ್ಯಾಯವಾದಿ ಸ್ನೇಹಿತರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡೀಪಾರು ಮಾಡಬೇಕು ಅಂತ ಹೇಳೋದು ಅದೊಂದು ಸಂಚು, ಒಳಸಂಚು. ಹೋರಾಟವನ್ನು ಹತ್ತಿಕ್ಕಬೇಕು ಮತ್ತು ಆ ರೀತಿ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕಳೆದ ಹದಿಮೂರು ವರ್ಷದಿಂದ ನಿರಂತರವಾಗಿ ಈ ಈ ಅತ್ಯಾಚಾರಕ್ಕೊಳಗಾಗಿ ಹತ್ಯೆ ಆದಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಬೇಕು ಅಂತ ಧ್ವನಿ ಎತ್ತಿದ್ದಾರೆ. ಅವರನ್ನ ಗಡಿಪಾರು ಮಾಡಿ ಈ ಇಡೀ ಸಾರ್ವಜನಿಕರಿಗೆ ಬೆದರಿಸಬೇಕು ಅನ್ನುವಂಥ ಒಂದು ಒಳಸಂಚು. ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡೋದು ಬರೀ ಸಂವಿಧಾನ ವಿರೋಧಿ ಅಲ್ಲ, ಅದು ಒಂದು ಮಾನವೀಯತೆಯ ವಿರೋಧಿ.
ಒಂದು ಹೋರಾಟದ ವಿರೋಧಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕುರಿತಾದಂತಹ ಮುಂದಿನ ಸಂಪೂರ್ಣ ಆದೇಶದ ಸಂಪೂರ್ಣ ವಿಶ್ಲೇಷಣೆಯನ್ನ ನಮ್ಮ ಸ್ನೇಹಿತರಾದಂತಹ ಮತ್ತು ಖ್ಯಾತ ನ್ಯಾಯವಾದಿಗಳಂತಹ ಶ್ರೀಯುತ ಮೋಹಿತ್ ಅವರು ಇರ್ಬೋದು, ಮತ್ತೆ ಎಂ ಆರ್ ಬಾಲಕೃಷ್ಣ ಸರ್ ಅವರು ಕೂಡ ಅದನ್ನ ವಿಶ್ಲೇಷಣೆಯನ್ನ ಮಾಡಲಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರ ಗಮನಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡುವ ಹಾಗಿಲ್ಲ. ಸತ್ಯಕ್ಕೆ ಯಾವತ್ತಿಗೂ ಜಯ ಸಿಕ್ಕೇ ಸಿಗುತ್ತೆ. ಕಷ್ಟ ಅನಿಸುತ್ತೆ, ಆದರೆ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಖಂಡಿತ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.
ಆರೋಪಗಳಿದ್ದರೆ ಅದರ ತನಿಖೆಯೂ ಕೂಡ ಮಾಡಲಿಕ್ಕೆ ಎಸ್ ಐ ಟಿ ಮುಂದಾಗಬೇಕು ಅಂತಲೇ ನಾನು ಹೇಳುವಂಥದ್ದು. ಅದು ಬಿಟ್ಟು ಎಸ್ ಐ ಟಿ ತನ್ನ ಕೆಲಸವನ್ನು ನೆಟ್ಟಗೆ ಮಾಡ್ತಿಲ್ಲ, ಸಾಕ್ಷಿ ಹೇಳಲಿಕ್ಕೆ ಹೋದವರ ಲೇ ಮತ್ತೆ ಅವರನ್ನು ಹೆದರಿಸಿ ಬೆದರಿಸಿ ಅವ್ರ ಮೇಲೆ ಒತ್ತಡ ತಂದು ವಾಪಸ್ ಹೋಗೋಂಗೆ ಮಾಡ್ತಾರೆ. ನಮ್ಮ ಮಂಡ್ಯದ ಮಹಿಳೆ ಬಗ್ಗೆ ಮಾತಾಡ್ತಾರೆ, ಅವ್ರನ್ನೂ ಕೂಡ ಅವರು ಅದ್ಯಾವುದೋ ಜೈಲಲ್ಲಿ ಬಂದು ಮಾಡಬಾರ್ದ ಅನೈತಿಕ ಕೆಲಸಗಳನ್ನ ಮಾಡಿ ಜೀವನ ನಡೆಸ್ತಿದ್ದಂಥವಳು ಅಂತ ಮಾತಾಡ್ತಾರೆ.
Marker is yellow marker.
ಇವ್ರಿಗೆ ತಾಕತ್ತಿದೆಯಾ ಆ ಮಹಿಳೆಯನ್ನು ಕೋರ್ಟ್ ಕಚೇರಿಯಲ್ಲಿ ತಗೊಂಬಂದು ನಿಲ್ಲಿಸಿ ಮಾತಾಡಿಸ್ಲಿಕ್ಕೆ? ಇವತ್ತು ಆ ಮಹಿಳೆ ಕೋರ್ಟಿಗೆ ಹೋದರೆ ಇವರ ಮರ್ಯಾದೆ ಏನಾಗುತ್ತೆ? ಮಾಧ್ಯಮದವ್ರ ಮರ್ಯಾದೆ ಏನಾಗುತ್ತೆ? ಆಕೆ ದುಸ್ಥಿತಿಯಿಂದ ಬಂದಂತಹ ಮಹಿಳೆಯೇ ಇರ್ಬೋದು, ಆದರೆ ಸತ್ಯವನ್ನು ಹೇಳ್ತಾ ಇದ್ದಾಳೆ ಅಂತ ಹೇಳೋದು ನೆನಪಿರಲಿ. ನಾನು ಹೇಳ್ತಾ ಇರುವಂಥದ್ದು ಮಂಡ್ಯದ ಚಿಕ್ಕ ಕೆಂಪಮ್ಮನ ಬಗ್ಗೆ. ಆಕೆ ಬಗ್ಗೆನೂ ಮಾತಾಡ್ತಾರೆ, ಡಾಕ್ಟರ್ ನಾಗಲಕ್ಷ್ಮಿ ಬಗ್ಗೆನೂ ಮಾತಾಡ್ತಾರೆ, ಇನ್ನು ಯಾರ್ಯಾರು ಬಂದು ಸತ್ಯ ಹೇಳಲಿಕ್ಕೆ ಬರ್ತಾರೆ ಅವ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಹಾಗಾದರೆ ನಿಮಗೆ ಬೇಕಾದವರು ಆದರೂ ಯಾರು? ಯಾರಿಗೋಸ್ಕರ ಹೋರಾಟ? ಯಾರಿಗೋಸ್ಕರ ನೀವೆಲ್ಲರೂ ಒಟ್ಟಾಗ್ತಾ ಇದ್ದೀರಿ? ಯಾರನ್ನ ಇಲ್ಲಿ ಮೂಲೆ ಗುಂಪು ಮಾಡಬೇಕು ಅಂತಿದ್ದೀರಿ? ಇದು ನಮ್ಮ ಮನೆಗೆ ನಾವೇ ಬೆಂಕಿ ಹಾಕಿಕೊಳ್ಳುವಂತಹ ರೀತಿ. ಇಲ್ಲಿ ಮುಂದೆ ಯಾರಿಗೂ ಉಳಿಗಾಲ ಇಲ್ಲ ಅಂತ ಹೇಳುವಂತಹ ಒಂದು ವಿಚಾರವನ್ನು ನೀವು ಹೇಳ್ತಾ ಇದ್ದೀರಿ. ಅದಕ್ಕೆ ತಕ್ಕದಾದಂತಹ ನಾಟಕಗಳು, ಅದಕ್ಕೆ ತಕ್ಕಂತಹ ಆಟಗಳು ಇವತ್ತು ನಡೀತಾ ಇದ್ದಾವೆ. ಆರೋಪ ಸ್ಥಾನದಲ್ಲಿರುವಂಥವರೂ ಕೂಡ ನೀವು ಏನೂ ಕಿತ್ತುಕೊಳ್ಳಾಗೋಲ್ಲ, ನೀವು ಯಾರೂ ನಮ್ಮ ಒಂದು ರೋಮವನ್ನೂ ಅಲ್ಲಾಡಿಸ್ಲಿಕ್ಕಾಗಲ್ಲ ಅಂತ ಹೇಳುವ ರೀತಿಯಲ್ಲಿ ಇವತ್ತು ಸರ್ಕಾರದವ್ರ ಜೊತೆಯಲ್ಲೇ ಸೇರಿ ಕೆಲಸ ಮಾಡಲಿಕ್ಕೆ ಹೊರಡ್ತಾರೆ. ಸರ್ಕಾರ ಈ ವಿಚಾರದಲ್ಲಿ ಸೂಕ್ಷ್ಮಜ್ಞನಾಗಿ ನಡ್ಕೊಳ್ತಾರೆ ಅಂತ ಹೇಳುವ ನಂಬಿಕೆ ನಮಗಿದೆ.
ಯಾರೆಲ್ಲ ಸಾಕ್ಷಿಗಳಾಗಿದ್ದಾರೆ?
ಯಾವುದ್ಯಾವುದೋ ವಿಚಾರಗಳು ಕೇಳಿ ಬರ್ತಾ ಇದ್ದಾವೆ. ಬ್ಯಾಂಕ್ವೆಟ್ ಹಾಲ್ನಲ್ಲಿ ಪ್ರಕೃತಿ ದಿನಾಚರಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಸರ್ಕಾರ ಜೊತೆಯಲ್ಲಿ. ಇವತ್ತೇನು ತನಿಖೆಗಳು ನಡೀತಾ ಇದ್ದಾವೋ ಅಲ್ಲಿ ಆರೋಪ ಸ್ಥಾನವನ್ನು ಯಾರು ಅಲಂಕರಿಸ್ಕೊಂಡಿದ್ದಾರೋ ಅವರು ಸರ್ಕಾರ ಅಂದರೆ ಎಲ್ಲರೂ ಸೇರಿ ಪ್ರಕೃತಿ ದಿನಾಚರಣೆಯನ್ನು ಮಾಡಬೇಕು ಅಂತ ಹೊರಟಿದ್ದಾರಂತೆ.
ಈಗ ಘಟಾನುಘಟಿ ನಾಯಕರೆಲ್ಲರೂ ಕೂಡ ಆ ಒಂದು ವೇದಿಕೆಯನ್ನು ಅವ್ರುಗಳ ಜೊತೆಲಿ ಹಂಚ್ಕೊಳ್ತಾರಂತೆ, ನಮಗೆ ಗೊತ್ತಿಲ್ಲ. ಹಂಗಾಗದಿರಲಿ, ಅದನ್ನು ಪ್ರಶ್ನೆ ಮಾಡಿ. ಆ ಥರದ ಯಾವುದಾದ್ರೂ ಮಾಹಿತಿಗಳು ತಮ್ಮ ಗಮನಕ್ಕೆ ಬಂದಿದ್ದರೆ ಅದನ್ನು ಪ್ರಶ್ನೆ ಮಾಡಿ. This is going to make a disaster for democracy. ಈ ಥರದ್ದು ಆಗಬಾರ್ದು. ಆರೋಪ ಸ್ಥಾನದಲ್ಲಿರುವಂಥವರು ಮತ್ತು ನ್ಯಾಯ ಕೊಡಬೇಕಾದಂಥವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳೋದು, ಇಂಥದ್ದಾಗಬಾರ್ದು ಅಂತ ಕೂಗಿ ಹೇಳಿ ಮಾಧ್ಯಮದ ಮೂಲಕ. ಅದನ್ನು ಬಿಟ್ಟು ಒಂದು ಒಂದು ಪತ್ರ ಬರೆದಿದ್ದಕ್ಕೆ ನೀವು ಇಷ್ಟೊಂದು ಹರಿಹಾಯ್ದು ಬಿಟ್ಟರೆ ಮಹಿಳೆ ಏನು ಮಾಡಬೇಕು? ಮಹಿಳೆಯರು ಸಶಕ್ತರಾಗಬೇಕಾಗಿದೆ, ಮಹಿಳೆಯರು ಮುಂದೆ ಹೆಜ್ಜೆ ಇಡಬೇಕಾಗುತ್ತೆ. ಯಾಕೆಂತಂದರೆ ಅವರೇ ಇವತ್ತು ಈ ದೇಶಕ್ಕೆ ಒಂದು ತಾಯ್ತನವನ್ನು ನೀಡ್ತಾ, ಈ ಸರ್ಕಾರವನ್ನು ನಡೆಸುತ್ತಾ, ಈ ಮನೆಯನ್ನು ಪೊರಿಬೇಕಾದಂಥವ್ರು.
ಅವ್ರು ಹಿಂಗೆ ಅವ್ರ ಕೂದಲೇ.
ಈ ನಿಟ್ಟಿನಲ್ಲಿ ಎಲ್ಲ ಸಂಘಟನೆಗಳು, ಎಲ್ಲ ಮಹಿಳೆಯರು ಅಥವಾ ತಾಯ್ತನವನ್ನು ಇರುವಂತಹ, ವಾತ್ಸಲ್ಯ ಇರುವಂತಹ ಎಲ್ಲ ವ್ಯಕ್ತಿಗಳು ನಮ್ಮಂಥವರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳುವಂಥದ್ದನ್ನು ನಾನು ಇಲ್ಲಿ ಈ ಮಾತಿನ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.